ಗುಡಿಬಂಡೆ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯು ಜರುಗಿತು. ತಾಲೂಕಿನ ವಿವಿಧ ಇಲಾಖೆಗಳ ಕಾರ್ಯವೈಖರಿಯನ್ನ ಪರಾಮರ್ಶಿಸಿದ ಶಾಸಕರು ಅಭಿವೃದ್ಧಿ ಕೆಲಸಗಳಲ್ಲಿ ವಿಳಂಬ ಧೋರಣೆ ತೋರದೆ ಸಾರ್ವಜನಿಕರ ಕೆಲಸಗಳನ್ನು ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಜಿಲ್ಲಾ ಪಂಚಾಯತ್ ಇಲಾಖೆಯ ಪ್ರಗತಿ ಪರಿಶೀಲನೆ ನಡೆಸಿದ ಶಾಸಕರು ಈಗಾಗಲೇ ಬಿಡುಗಡೆಯಾಗಿರುವ ಅನುದಾನವನ್ನ ಸಮರ್ಪಕವಾಗಿ ಬಳಸಿಕೊಂಡು ಬಾಕಿ ಇರುವ ಎಲ್ಲಾ ಕಾಮಗಾರಿಗಳನ್ನು ಶೀಘ್ರವಾಗಿ ಮುಕ್ತಾಯಗೊಳಿಸಬೇಕು ಎಂದು ನಿರ್ದೇಶಿಸಿದರು. ತಾಲೂಕು ವ್ಯಾಪ್ತಿಯಲ್ಲಿ ಹದಗೆಟ್ಟಿರುವ ರಸ್ತೆಗಳಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ತೊಂದರೆಯಾಗುತ್ತಿದ್ದು, ಅಂತಹ ರಸ್ತೆಗಳ ಸಮಗ್ರ ಪಟ್ಟಿಯನ್ನು ತಯಾರಿಸಿ ತಕ್ಷಣವೇ ತಮಗೆ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಬಗ್ಗೆ ಮಾಹಿತಿ ಪಡೆದ ಅವರು, ತಾಲೂಕಿನಲ್ಲಿ ಸದ್ಯಕ್ಕೆ ಕುಡಿಯುವ ನೀರಿನ ತೀವ್ರ ಸಮಸ್ಯೆ ಇಲ್ಲ ಹಾಗೂ ಲಭ್ಯವಿರುವ ಮೂಲಗಳಿಂದಲೇ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲಾಗುತ್ತಿದೆ ಎಂದರು. ವರದಿ ಮೊಹಮ್ಮದ್ ನಾಸಿರ್, ಗುಡಿಬಂಡೆ.
ಅದು ಸರ್ಕಾರದ ಕೋಟ್ಯಾನು ಕೋಟಿಗಳು ಅನುದಾನ ಅಲ್ಲಿ ಕೊಟ್ಟಿದ್ದಾರೆ ಆದಿನಾರಾಯಣ ಬೆಟ್ಟಕ್ಕೆ, ಅಲ್ವಾ? ನಿಮ್ ಕಡೆಯಿಂದಾನೇ ಹೋಗಿದೆ. ನೀವು ಮುಜರಾಯಿ ಅಧಿಕಾರಿಗಳು ಕೂಡ ಇದನ್ನೇನಂತಾರೆ ಹೇಳಿ ಸರ್ ನೀವು? ಇದನ್ನೇನಂತಾರೆ ಸರ್? ಈ ಆಗೋದು ಲಾಸ್ಟ್ ಇಯರ್ ಆಯ್ತು ಸರ್. ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಇಯರ್ ಆಯ್ತು ಸರ್. ಹಂಗಾಗಲ್ಲ ಇನ್ನ.
ನಾನು ಈ ಸಲ ಮೀಟಿಂಗ್ ಮಾಡೋದು ಅಂತೆಲ್ಲ 5 ತಿಂಗಳಾಗಿದೆ. ನೀವು ಕೇಳಿದ 15 ದಿವಸ. 5 ತಿಂಗಳಾಗಿದೆ. ಸೆಂಟ್ರಿಂಗ್ ಅಂದ್ರೆ ಹೆಂಗ್ ನೀವು ಮೀಟಿಂಗ್ ನೀವೆಲ್ಲಿರೋದು ಕ್ಲಿಯರ್ ಮಾಡಕ್ಕೆ ಮೀಟಿಂಗ್ ತಗೋಬೇಕು. ಇಲ್ಲಪ್ಪ, ಅವತ್ತು ಮೀಟಿಂಗ್ ಅಲ್ಲಿ ನಂಗೇನು ಬರಲ್ಲಾಗಿಲ್ಲ, ಮೌಟ್ ಬರಹ ಕೊಟ್ಟಿದ್ದೀರಲ್ಲ ನೀವೇ. ಕಾಮಗಾರಿ 10 ದಿನ ಕಾಮಗಾರಿಗೊಳ್ಳುತ್ತದೆ ಅಂತ ಹೇಳಿದ್ರು. ಬ್ರಾಹ್ಮಣ ಗ್ರಾಮದಲ್ಲಿ ಕೆಲಸ ಕಾಮಗಾರಿ ತಿಳಿಸಿದ್ರು. ನಂತರ ಮಾನ್ಯ ಶಾಸಕರು ಮಾತಾಡ್ಕೊಂಡು ಹಾ ಯಾಕೆ ಕ್ಲಿಯರ್ ಮಾಡಿಲ್ಲ ಇನ್ನ ನೀವು? ಮೀಟಿಂಗ್ ಮಾಡಿಲ್ಲ ಅಂದ್ರೆ ರಜಾ ಹಾಕಿ ಅವ್ರು ಬರ್ಲೇ ಬೇಡ ಅವತ್ತು ಮೀಟಿಂಗ್. ಮತ್ತೆ ನೀವು ಹೋಗಿದ್ದೀರ, ಕೊಟ್ಮೇಲೆ ಅವ್ರು ನೋಡಿದ್ರೆ
ಇಲ್ಲ ಸರ್, ಅದಿಲ್ಲ ಸರ್. ಪ್ರಾವಿಷನ್ ಜಸ್ಟ್ ಕೊಡೋದು ಸರ್, ರಿಯಾಯಿತಿ ದರದಲ್ಲಿ ಅವ್ರಿಗೆ ಉಚಿತವಾಗಿ ಕೊಡೋದು.
ಮತ್ತೆ ಈಗ ನಮ್ಮೆಲ್ಲ ಎಲ್ಲ ಆಗ್ತಾ ಇದೆ, ಏನಾಗ್ತಾ ಇದೆ?
ಅಂದ್ರೆ ಸಂಘ ಸಂಸ್ಥೆಗಳು ತಗೊಳ್ತಾರೆ ಸರ್.
ಅಲ್ಲಪ್ಪ, ಗಿಡಗಳು ತಗೊಂಡು ಹೋಗ್ತಾರಲ್ಲ, ಹೋಗಿ ನೋಡ್ಬೇಕು. ಏನ ಈಗ ಗೌರ್ಮೆಂಟ್ ಸಬ್ಸಿಡಿ ಅಂತ ಕೊಡೋದು.
ಸರ್, ಸಬ್ಸಿಡಿ ಕೊಡ್ತೀವಿ ಸರ್, ರಿಯಾಯಿತಿ ದರದಲ್ಲಿ ಕೊಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಸ್ಕೀಮ್ ಇದೆ ಸರ್, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ. ಇಲ್ಲ.
ಆಯ್ತು, ಈಗ ಈ ಸಲ
ಈ ಸರಿ ಶ್ರೀಗಂಧ, ಟೀಕು ಸರ್, ಮಹಾಗನಿ ಸರ್.
ಮಹಾಗನಿ.
ಅಕ್ಸೆ ಮಾಡ್ತಾ ಇದ್ದೀನಿ ಸರ್ ಸ್ವಲ್ಪ.
ಹಾ, ಈಗ ಈ ಟೀಕ್ ಎಷ್ಟು ಒಂದು ಗಿಡಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
6 ರೂಪಾಯಿ ಸರ್.
6 ರೂಪಾಯಿ. ಮಾರ್ಕೆಟಲ್ಲಿ ಎಷ್ಟು ಇರುತ್ತೆ?
ಮಾರ್ಕೆಟಲ್ಲಿ 25 ರುಪೀಸ್ ಇರುತ್ತೆ ಸರ್. ಮತ್ತೆ ಗ್ರಾಫ್ಟೆಡ್ 120, 200 ಎಲ್ಲ ಮಾರ್ತಾರೆ ಸರ್.
ನೀವು
ಇದು ಮಾಡ್ತೀವಿ, ಅಟೆಂಡ್ ಮಾಡ್ತೀವಿ.
ಇನ್ಕಮಿಂಗ್ ಲೈನು ಗೊರಿಬಿಂದ 220 ಲೈನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಶಿಫ್ಟ್ ಚಾರ್ಟ್ ಚೇಂಜ್ ಮಾಡಿದ್ದಾರೆ ಸರ್. ಲೋಡ್ ಇದ್ರದ್ದು ಅಗ್ರಿ ಕ್ರೆಡಿಟ್ ಅದು ಸ್ವಲ್ಪ ಮಾತಾಡಿ
ಸರ್, ಅದೇನ್ ಮಾಡ್ತೀರ ನೋಡಿ, ಅದು ಎಲ್ಲೆಲ್ಲಿ ಒಂದು ಕೆಲಸ ಮಾಡು, ಒಂದು 10 ಡೇಸ್ ಟೈಮ್ ತಗೋ ನೀನು.
ಇನ್ಕಮಿಂಗ್ ವೋಲ್ಟೇಜ್ 58 ಇದೆ ಸರ್. ಅಲ್ಲ ಸರ್, ಏನು ಸರ್?
ಇವತ್ತು ಫೆಬ್ರವರಿ 7, 20ನೇ ತಾರೀಕು ಅನ್ಕೋ, 20 ಆದ್ಮೇಲೆ ಒಂದು ದಿವಸ ಕರಿತೀನಿ ನೀನು. ಎಲ್ಲಿ ಪ್ರಾಬ್ಲಮ್ ನನ್ನ ಕೈಗೆ ಹ್ಯಾಂಡ್ ಓವರ್ ಮಾಡು.
ಸರಿ ಸರ್, ಖಂಡಿತ.
ಈ ಪ್ರಾಬ್ಲಮ್ಸ್ ಅದು ಆಗುತ್ತೆ, 15 ದಿವಸದಲ್ಲಿ ಆಗುತ್ತೆ ಅಂದ್ರೆ ಮಾಡ್ತೀನಿ. ಕಲ್ಪಿಟ್ಟಿಲ್ಲ. ಟ್ಯಾಕ್ಸ್ ಎಷ್ಟು ಪರ್ಸೆಂಟ್ ಕಲೆಕ್ಷನ್ ಮಾಡಿದ್ದೀರಾ? ತೆರಿಗೆ
ಟ್ಯಾಕ್ಸು 80% ಆಗಿದೆ ಸರ್.
ಎಷ್ಟು ಪರ್ಸೆಂಟ್
ಇನ್ನ ಇದೆ. ಬಟ್ ಅಂಗಡಿಗಳಲ್ಲಿ ನಮ್ಮಲ್ಲಿರೋದು 25 ಬಾಡಿಗೆ ಕೊಟ್ಟಿದ್ದಾರೆ.
ಮಿಕ್ಕಿದ್ದು
ಮಿಕ್ಕಿದ್ದು ಹಂಗೆ ಇದೆ ಸರ್. ಈ ಸಲ ರೆಸಲ್ಯೂಷನ್ ಮಾಡಿಬಿಟ್ಟು ಅಪ್ರೂವಲ್ ತಗೊಂಡು ಉಳಿದಿದ್ದೆಲ್ಲ ಹರಾಜಿಗೆ ಹಾಕ್ತೀವಿ.
ಹಾಕ್ಸಿ. ಯಾಕೆ ಡಿಲೇ ಮಾಡ್ತೀರಾ?
ಇಲ್ಲ ಸರ್, ಹಾಕ್ತೀವಿ ಅದು.
ಹಾಕ್ಸಿ.
11ರಲ್ಲಿ 2 ಟೈಮ್ ಆಗೋಗಿದೆ.
ಮತ್ತೆ ಟೋಟಲ್ ಟ್ರೇಡ್ ಲೈಸೆನ್ಸ್ ನಿಮ್ಮ ಪುರಸಭೆಯಲ್ಲಿ ಎಷ್ಟು ಜನ ತಗೊಂಡಿದ್ದಾರೆ?
ಈ ಸಲ ಎಲ್ಲ ಒಂದು 50 ಜನ ತಗೊಂಡಿದ್ದಾರೆ.
ಅಷ್ಟೇನು ಅಂಗಡಿಗಳು ಗುಡಿಬಂಡೆಯಲ್ಲೇ
ಇಲ್ಲ ಸರ್, 311 ಜನ ಇದ್ದಾರೆ.
ಮಿಕ್ಕಿದ್ದ ಯಾಕೆ ಬಿಟ್ಟಿದ್ದೀರಾ?
ಮಾಡಿಸ್ತೀವಿ ಸರ್.
ಮಾಡಿಸೋದಲ್ಲ, ಸೀರಿಯಸ್ ಆಗಿ ತಗೊಂಡು ಮಾಡಿಸ್ಬೇಕಮ್ಮ.
ಆಲ್ರೆಡಿ ಎಲ್ಲ ಒಂದು ರೌಂಡು ಓರಲ್ಲಿ ಹೇಳಿದ್ವಿ ಸರ್. ಮತ್ತೆ ಹಳೇದು ರಿನ್ಯೂವಲ್ ಆಗ್ಬೇಕಾಗಿರೋದನ್ನ ಪ್ರತಿಯೊಂದು ಅಂಗಡಿಗೂ ಫೋನ್ ಮಾಡಿ ಹೇಳಿದೀವಿ. ಸೊ 3 ಡೇಸ್ ಇಂದ ಮಾಡಿಸ್ತಾ ಇದೀವಿ. ಅದು ಬರ್ತಾ ಇದ್ದಾರೆ ಕೆಲವರೆಲ್ಲ.
ಕಟ್ಟರ್ ರೋಟ್ವೇಟ್ರು ಈ ವಿತರಣೆ ಮಾಡಿದಂಥ ದಿನಾಂಕ ಯಾವತ್ತು ವಿತರಣೆ ಮಾಡಿದೆ, ರೈತರು ಯಾವ ರೈತನ ಕೊಟ್ಟಿದೀಯಾ, e-way bill, ಈ ಮೂರು ಸಬ್ಮಿಟ್ ಮಾಡು.
Yes sir, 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 yes sir,
ಆ ಬಿಲ್ ಸಮೇತ ಬೇಕು ನನಗೆ. ಮತ್ತೆ ಇನ್ನೊಂದು, ಈ TAPMSಗೆ ರಸಗೊಬ್ಬರ ಕೊಟ್ಟಿದೀಯ, ಹೌದಾ?
yes sir, yes sir,
ಈ ಕೊಟ್ಟಿರೋ ಇಂಡೆಂಟ್ ಎಷ್ಟು ಇಂಡೆಂಟ್ ಹಾಕಿದ್ಯಾ, ಅವ್ರಿಗೇನು ಸರಬರಾಜು ಮಾಡಿ ಇ-ವೇ ಬಿಲ್, ಮತ್ತೆ ಅವ್ರು ಯಾವ ರೈತರು ಕೊಟ್ಟಿದ್ದಾರೆ ಆ ಒಂದು ಫರ್ಟಿಲೈಸರ್ಸ್, ಈ Details ನನಗೆ ಬೇಕು.
yes sir, yes sir, yes sir, yes.
ಗೌರವಕ್ಕೆ ಚ್ಯುತಿ ಬಂದಿದೆ ಅಣ್ಣ. ಮೊದಲು ತಹಸೀಲ್ದಾರರು ಅಥವಾ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಲಾಸ್ಟ್ ಇಯರ್ ಏನೋ ಅಲ್ಲ ಸರ್, ಲಾಸ್ಟ್ ಇಯರ್ ಏನೋ ಒಂದು ಅವಕಾಶ ಕೊಟ್ವಿ ಸಾರಿ ಅಂತಂದ್ರೆ ಈ ನ್ಯಾಯನ ನೀವೇ ಹೇಳಿ. ಈಗ ನಮಗೇನು ಇದು ಅಡಚಣೆಗಳು ಬೇಡ, ನೀವೇ ಹೇಳಿ, ನೀವೇ ಹೇಳಿ. ಈಗ ಇನ್ವಿಟೇಷನ್ ಎಲ್ಲಿಂದ ನಿಮ್ಮಿಂದ ಸ್ಟಾರ್ಟ್ ಆಗ್ಬೇಕಾಗಿರೋದು ಅಲ್ವಾ ಸರ್? ಈಗ ಯಾಕೆ ಈ ತರ ಆಯ್ತು? ಆಮೇಲೆ ನೋಡಿ, ಈ ತರ ಈ ತರ.
ತಮ್ಮ ಮುಖಾಂತರ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮುಖಾಂತರ DC sir ಕಳಿಸ್ಕೊಡೋಣ ಅಂತ ಹೇಳಿ ಅದೊಂದು 40 ಲಕ್ಷಕ್ಕೆ ಪ್ರಪೋಸಲ್ ರೆಡಿ ಮಾಡಿದ್ದೀವಿ.
ಇದರಲ್ಲಿ ಎಷ್ಟು ವರ್ಕಿಂಗ್ ಕಂಡೀಷನ್ ಇದೆ, ಎಷ್ಟು ರಿಪೇರ್ ಇದೆ?
100 ಇದೆ ಸರ್, 100 ರನ್ನಿಂಗ್ ಇದೆ ಸರ್,
ಇನ್ನೊಂದು 17 ರಿಪೇರ್ ಇದೆ.
ರಿಪೇರ್ ಇದೆ. ಅದರಲ್ಲಿ 7 ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿ ಪಂಚಾಯತ್ ಅವ್ರು ಮೇಂಟೈನ್ ಮಾಡೋದಕ್ಕೆ ನಾನು ರಾಜೇಶ್ಗೆ ಪಂಚಾಯತ್ ಥ್ರೂ ಇದು ಮಾಡಿದ್ದೀವಿ ಸರ್, ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ?
ಅದು ಒಂದೊಂದೊಂದೊಂದೇ ರೆಡಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್. ಇನ್ನು 2 ಬ್ಲಾಕ್ ಲಿಸ್ಟ್ ರೆಕಮೆಂಡ್ ಮಾಡಾಕಿದ್ದೀವಿ, ಬ್ಲಾಕ್ ಲಿಸ್ಟ್ ರೆಕಮೆಂಡ್ ಮಾಡಿದ್ದೀವಿ.
ಬ್ಲಾಕ್ ಲಿಸ್ಟ್ ಹಾಕಿದ್ಯಾ?
ಆ ಅಮೌಂಟ್ ನ ಫೋರ್ಫಿಟ್ ಮಾಡಿಬಿಟ್ಟು ಅದರಲ್ಲಿ ಅದು ಮಾಡಿಸಿ ಸರ್, ರಾಜೇಶ್ಗೆ ಕೊಟ್ಬಿಟ್ಟು.
ಹಾಂ.
ಇನ್ನ.